ಕೋಟಿಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ಗೆ ಚೆನ್ನೈಕರೆ ಮೂಲ್ಕಿ ಬಪ್ಪನಾಡು ಬಡಗೈತು ಕಿಶೋರ್ ಸಾಲೆ ಅಂದ್ರೆ ಕೋಟಿ ಕರೆತ್ತ ಕೋಟಿ ಕರೆತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಅಡ್ಡನೇ ನಂಬರ್ ದಿರ್ಲು. ಭಾಗವಹಿಸೈನ 77 ಜೊತೆ ನಾವೆರ್ದ ಎಲ್ಲಿರ್ಲಡೆ 33ನೇ ವರ್ಷದ ಅಡವೆ ನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಟಡೆ ನಾಯರ್ದ ಎಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಲ್ತೆರೆ. 11-14, 11-68 ಫೈನಲ್ ಪ್ರವೇಶ ಮಲ್ದನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನಡನ ನಂಬರ್ದಲ್ಲಿ ಗಿಡ ಏನಾರು ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್.
ಅಣ್ಣ ಅರ್ಜಿಲ್ ಕುಂಜಾಲ್ನಗಲು ಅಣ್ಣ ನಿಗಲು ಕರೆಗೆ ಬರ್ಪುಜಾರ. ಹಲೋ ಎಳತ್ತೂರು ನಡೆಯಲು ಗೊತ್ತದಗಳು ಕರೆಕ್ಟ್ ಉಳ್ಳರು.
ಓ ಅರ್ಜಿಲ್ ಕುಂಜಾಲ್ನಗಲು ಬರೋಡು ಒಂಜಿ ಕನ್ನಡ ಲಿಪಿ
ಬೈಜರು ಮೊಕಲ್
ಅರ್ಜಿಲ್ ಕುಂಜಾಲ್ ಧನ್ಯಶ್ರೀ ಹರೀಶ್ ನಾಯ್ಕರೆ ಕೋಟಿಕ್ಕರೆ ಚೆನ್ನೈಕರೆ ಎಳತ್ತೂರು ನಡಿಯಾಲ್ ಗೊತ್ತು ಗುರುಪ್ರಸಾದ್ ಶೆಟ್ಟರ್ನ ನಾವಿರ್ದ ಎಲ್ಲಿರ್ಲಿ. ಕೋಟಿ ಕರುತ್ತ ಕೋಟಿ ಕರುತ್ತ ಅರ್ಜಿಲ್ ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನ 12-14, 12-35. ಕೋಟಿ ಕರಡು ಬತ್ತನ ಅರ್ಜಿಲ್ ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನ ಎರ್ಲನ್ ಗಿಡ ಏನಾರೆ ಪಡುಸಾಂತೂರು ಪೃಥ್ವಿರಾಜ್. ನಾವೆರ್ದ ಎಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದನ ಅರ್ಜಿಲ್ ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ಲ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಲ ಫೈನಲ್ the ಕರೆದ ಪರಬರಡು.
ಬಂಗಾಡಿ ಪರಂಬೇರ್ದಕಲು ಚೆನ್ನೈ ಕರೆಟ್ 80 ಬಡಗಬೆಟ್ಟದಕಲು ಕೋಟೆ ಕರೆಟ್. ನಾಯರದ ಮಲ್ಲ ವಿಭಾಗದ ಸೆಮಿಫೈನಲ್ ಸಾಲ್ದಿರ್ಲು. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನೇರ್ಲು. ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸಾದ 22 ಜೊತೆಯಲ್ಲಿ ಸುರುತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. 11:33, 11:51 ಫೈನಲ್ ಪ್ರವೇಶ ಮಲ್ದಿನ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ನಾವೆರದ ಮಲ್ಲೇರಿನ ಗಿಡನಾರೆ ಮಾಸ್ತಿಕಟ್ಟೆ ಸ್ವರೂಪಿರು. ಅರಿಗೆ ಚಪ್ಪಾಳೆ ಬಿಡ್ಚಾ ಬುಡ್ಚಿನ ಬಿಡ್ಚಿ ಎನ್ನದಲ್ಲ ಒತ್ತಾಯಿಜಿ ನಿಖಲ ಇಷ್ಟ.
ಕೋಟಿಕರೆ ಮಾಳಗೆ ಚೆನ್ನೈಕರೆ ನೂಜಿಪ್ಪಾಡಿಗೆ.
Chennai ಕರೆತ್ತ 11:60 12:06. Chennai ಕರೆತ್ತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನೇರ್ಲು 33ನೇ ವರ್ಷದ ಅಡ್ಡನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡು ಭಾಗವಶದನ 22 ಜೊತೆಯರ್ಲೆಡಿ ಸುರೂತ ಫೈನಲ್ ಪ್ರವೇಶ ಮಲ್ತೀರಿ. ಒಂದು ಚಪ್ಪಾಳೆ ತಟ್ಟುನ ಕ್ರಮ ಉಂಡು ನೆಕ್ಕಿ. ಫೈನಲ್ ಪ್ರವೇಶ ಮಲ್ತನ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಇರ್ಲೇನೆ ನಾವೆರಡು ಗಿಡ್ತನಾರು ಕಕ್ಕೆ ಪದವು ಪೆರಂಗಾಲು ಕೃತಿಕ್ ಗೌಡರು.
ತಲೆ
ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತ ಕೌಶಿಕ್ ದಿನಕರ್ ಬೀಶರ್ನ ಬಿಯರ್ಲು ಚೆನ್ನೈ ಕರೆಕ್ಟ್. ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನೆಲ್ಲ ಕೋಟಿ ಕರೆಕ್ಟ್. ಚೆನ್ನೈ ಕರೆತ್ತ ಚೆನ್ನಯ ಕರೆತ್ತ 11:99 12:41. ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರ್ ಅಡ್ಡನ ನಂಬರ್ ದೆರ್ಲು. ಭಾಗವಹಿಸ್ತಾಯಿನ 35 ಜತೆ ಬಲ್ಲುದ ಎಲ್ಲಿರ್ಲೆಡೆ 33ನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡ್ಕರೆ ಕಮಲಕೂಟಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರ್ ಅಡ್ಡ ನಂಬರ್ ದೆರ್ಲ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್.
ಬಲೆ ಶಿಬರರು ಮುಟ್ಟಿಕಲ್ ಬಲೆ. ಅಲ್ಲೇ
ಅಲ್ಲೇ ಕಾರ್ಕಳ ಕಾಬೆಟ್ಟು ಕೃಷ್ಣಯ್ಯಾಚಾರ್ಯರಿಗೆ ಕೋಟಿಕರೆ, ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣರಿಗೆ ಚೆನ್ನಯಕರೆ. ಚೆನ್ನಯ ಕರುತ್ತ ಚೆನ್ನಯ ಕರುತ್ತ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರೆನ 12:22 12:46. ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರನೆರ್ಲು 33ನೇ ವರ್ಷದ ಅಡವೆ ನಂದಿಕೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಟಡು ಬಲ್ಲದೆಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರನ ಎರ್ಲಗಿಡ ಐನಾರು ಮುಡಾಯಿ ಬೆಟ್ಟು ರೋಹಿತ್ ಪಾಣಾರ್. ಮನಸ್ಸಿತ್ತನು ಚಪ್ಪಾಳೆ ತಟ್ಲೆ ಆರ್ನನಿ ಇಲ್ಲದಿರ್ಲು ಆರೇ ಗಿಡಪುನಾರೆ ಸಾಂಕುನಾರ್ಲಾರೆ ಗಿಡಪುನಾರ್ಲಾರೆ ಅಂದ
ಅತ್ತೆ
ಕೊಡ್ತಾರೆ. ಕೋಟಿ ಕರೆ ನಕರೆಗೆ ಚೆನ್ನೈ ಕರೆ ಕೊಳಚೂರ್ಗು.
ಕೋಟಿ ಕರೆತ 11:41, 11:83. ಕೋಟಿ ಕರೆಟ್ ಬತ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೇರ್ಲು 33ನೇ ವರ್ಷದ ಅಡ್ವನಂದಿ ಕೂರ್ದ ಬಲದ ಮಲ್ಲ ವಿಭಾಗದ 17 ಜೊತೆ ಇರಲಿಡಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೀರಿ. ಫೈನಲ್ ಪ್ರವೇಶ ಮಲ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೇರ್ಲಿನ ಗಿಡ್ತನಾರೆ ಕಕ್ಕಪದವು ಪೆರಂಗಾಲು ಕೃತಿಕ್ ಗೌಡರಿ. ಮೇರೆ ಚಪ್ಪಾಳೆ ಜನಗೆಲ್ಲ ಕೊಡ್ತಾರೆ. ಕೋಟಿಕರೆ ನಂದಳಿಕೆ ಶ್ರೀಕಾಂತ ಭಟ್ರಿಗೆ ಚೆನ್ನೈಕರೆ ಲೊರಟ್ಟ ಮಹಾಲ್ಗೆ. ಕೋಟಿ ಕರೆತ್ತ 11:41, 11:65. ಕೋಟಿ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲು ಭಾಗವಹಿಸೋದನ 17 ಜೊತೆ ಬಲದ ಮಲ್ಲ ವಿಭಾಗದ ಇರಲಿಡೆ ನನಂಜಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಾಳೆ ಜನಗಳ. ಫೈನಲ್ ಪ್ರವೇಶ ಮಲ್ತನ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ದಲ್ಲಿ ಗಿಡ್ತನಾರಿ ಬಂಬ್ರಾಣ ಬೈಲು ವಂದಿತ್ ಶೆಟ್ರು. ಚಪ್ಪಾಳೆ ತಟ್ಟಿ ಜಾಗ್ರತೆ ಎಕಾಡೆ ಬಂತು ನಿಗ್ಲಿ ನಿಗ್ಲಿ ಪೋದು ಡಾಕ್ಟರ್ ನೋಡು.
ಬೋಳಾರ ತ್ರಿಶಾಲ್ ಕೆ ಪೂಜಾರಲ್ಲೂ ಕೋಟಿ ಕರೆಕ್ಟ್. ನಾರ್ಯಗುತ್ತು ಕುವತ್ ಮೇಲೆ ಸಂತೋಷ್ ರಾಯ್ ಬೋಳಾರ್ನಲ್ಲೂ ಚೆನ್ನೈ ಕರೆಕ್ಟ್. ಅಡ್ಡಪಲಾದ ವಿಭಾಗದ ಸೆಮಿಫೈನಲ್ ಸಾಲು. ಚೆನ್ನೈ ಕರೆತ್ತ, ಚೆನ್ನೈ ಕರೆತ ನಾರ್ಯಗುತ್ತು ಕುವೆತ್ ಮೈಲ್ ಸಂತೋಷ್ ರೈ ಬೋಳಿಯರ್ನ ಚೆನ್ನೈ ಕಡಬತ್ತನ 11:87, 12:12. ಭಾಗವಹಿಸೈನ 16 ಜೊತೆ ಅಡ್ಡಪಲಾದ ವಿಭಾಗದ ಇರಲಿಡಿ ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತಾರೆ. ನಾರ್ಯಗುತ್ತು ಕುವೆತ್ತ ಮೇಲೆ ಸಂತೋಷ್ ರೈ ಬೋಳಿಯಾರ್ನೆಲ್ಲು ಫೈನಲ್ ಪ್ರವೇಶ ಮಲ್ತಿನ ನಾರ್ಯಗುತ್ತು ಕುವೆತ್ತ ಬೈಲ್ ಸಂತೋಷ್ ರೈ ಬೋಳಿಯಾರ್ನೆರ್ಲಿನ ಅಡಪಲಾಡುಂತು ಗಿಡತ್ತನಾರ ಬೈಂದೂರು ಮಹೇಶ್ ಪೂಜಾರು 11:87.
ನಾರಾಬಿ ರಕ್ಷಿತ್ ಜೈನರಿಗೆ ಕೋಟಿಕರೆ ಇರುವಲ್ ದೊಡ್ಡ ಗೊತ್ತು ಇನ್ನ ಉದಯ್ ಶೆಟ್ರನಲ್ಲಿ ಚೆನ್ನಯಕರೆ.
ಕೋಟಿ ಕರುತ್ತ ಕೋಟಿ ಕರುತ್ತ ನಾರಾವಿ ರಕ್ಷಿತ್ ಜೈನರ್ನ 11:64 12:40. ನಾರಾವಿ ರಕ್ಷಿತ್ ಜೈನರ್ನೆರ್ಲು ಭಾಗವಹಿಸೈನ 16 ಜೊತೆ ಅಡ್ಡಪ್ಪಲಾಯ್ದಿರ್ಲಿಡಿ 33ನೇ ವರ್ಷದ ಅಡವೆ ನಂದಿ ಕೂರ್ದ ಕೋಟಿ ಚೆನ್ನೈ ಜೋಡುಕರೆ ಕಮಲಕೂಟಡು ಅಡ್ಡಪಲಾಯದ ವಿಭಾಗಡು ಫೈನಲ್ ಪ್ರವೇಶ ಮಲ್ತೇರೆ. ಫೈನಲ್ ಪ್ರವೇಶ ಮಲ್ದನ ನಾರಾವಿ ರಕ್ಷಿತ್ ಜೈನರ್ ನೆರ್ಲೆ ಗಿಡ ಐನಾರು ಭಟ್ಕಳ ಹರೀಶರ್. ಅಡ್ಡಪ್ಪಲಾಯದಿರ್ಲಿನ ಫೈನಲ್ the ಕರೆದಪ್ಪರ ನಾರೆಗುತ್ತು ಕೋತ್ತ ಬೈಲು ಸಂತೋಷ್ ರೈ ಬೋಲ್ಯಾರ್ಲ ನಾರಾವಿ ರಕ್ಷಿತ್ ಜೈನರ್ಲ ಬರ್ಪರ.
ಉಣೆಯಾಲ ಉದಯ್ ಕುಮಾರ್ ಶೆಟ್ಟರ್ನ ರಡನಂಬರದಲ್ಲೂ ಕೋಟಿ ಕರೆಟ್ ಮೂಲ್ಕಿ ಬಪ್ಪನಾಡು ಬಡಗ ಹಿತ್ಲು ಕಿಶೋರ್.